ಧನ್ಯವಾದಗಳು ಸರ್. ನಿಮ್ಮ ಮಾತುಗಳಿಂದ ನಾವು ಹೊಸದಾಗಿ ಕಲಿತೆವು. ಮುಂದಿನ ದಿನಗಳಲ್ಲಿ ನಿಮ್ಮ ಮಾರ್ಗದರ್ಶನ ನಮಗೆ ಸಿಗುತ್ತಿರಲಿ ಎಂಬ ಆಶಯ. ಪ್ರತಿ ಹೂವು ತನ್ನ ಪರಿಮಳದಿಂದ ಸೌಂದರ್ಯ ನೀಡಿದಂತೆ ಪ್ರತಿ ಅತಿಥಿಯು ಹಿತನುಡಿಯು ನಮ್ಮ ಮನದಲ್ಲಿ ಹೊಸ ಚೈತನ್ಯ ತುಂಬಿದೆ. ಈಗ ನಮ್ಮ ವೇದಿಕೆಯ ಅಲಂಕಾರವಾದ ಅಲಂಕಾರವಾದ ಅಧ್ಯಕ್ಷರ ಅಧ್ಯಕ್ಷರವರ ಅಮೃತಮಯ ಮಾತುಗಳನ್ನು ಕೇಳುವ ಸಮಯ ಬಂದಿದೆ. ಹಾಗಾದರೆ ಎಲ್ಲರೂ ಜೋರಾದ ಚಪ್ಪಾಳೆಯಿಂದ ಸ್ವಾಗತಿಸೋಣ. ಗೌರವಾನ್ವಿತ ಅಧ್ಯಕ್ಷರಾದ ಶಿವಲಿಂಗಯ್ಯ ಕರಿನಾಗಣ್ಣನವರ್ ಅವರನ್ನು ಕರೆಯೋಣ.
ಇವತ್ತು ವಿಶೇಷ ಏನಪ್ಪಾ ಅಂತಂದ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಜನ್ಮ ದಿನೋತ್ಸವ.
ಏಯ್, ಸುಮ್ಮನೆ ರೀ, ಮಾತಾಡ್ಬೇಡ್ರಿ.
ಅವರು ಏನ್ ಮಾಡಿದ್ರಪ್ಪ ಅಂತಂದ್ರ, ನಮ್ಮ ಜನ್ಮ ದಿನೋತ್ಸವವನ್ನು ಆಚರಣೆ ಮಾಡೋದು ಬೇಡ, ನನ್ನ ಮಕ್ಕಳ ದಿನಾಚರಣೆಯನ್ನಾಗಿ ಮಾಡೋಣ ಅಂತೇಳಿ ಇದನ್ನು ಮಕ್ಕಳ ದಿನಾಚರಣೆಯನ್ನಾಗಿ ಆಚರಿಸ್ತಾ ಬಂದಿದ್ದೇವೆ. ಅದರಲ್ಲೇ ಇವತ್ತು ಘನ ಸರ್ಕಾರ ಏನ್ ಮಾಡಿದಪ್ಪ ಅಂದ್ರ.